Bhadravati Akashvani ಕೇಂದ್ರದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ವೇಳೆ ಉಪನ್ಯಾಸಕಿ ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಕನ್ನಡ ಭಾರತಿ ಸದಸ್ಯರಾದ ಡಾಕ್ಟರ್ ಭಾರತೀ ದೇವಿ, ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥ ಎಸ್ಆರ್ ಭಟ್, ತಾಂತ್ರಿಕ ವಿಭಾಗದ ಮುಖ್ಯಸ್ಥ ಎಸ್ಎಸ್ ಕೃಷ್ಣಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಮಾತನಾಡಿದ ಡಾಕ್ಟರ್ ಭಾರತೀ ದೇವಿರವರು, ಬೇರೆ ಭಾಷೆಗಳನ್ನ ಓಲೈಸದೆ ತಾಯ್ನುಡಿಯನ್ನ ಗೌರವಿಸಬೇಕು, ರಾಜ್ಯದಲ್ಲಿರುವ ಎಲ್ಲರೂ ಕನ್ನಡಿಗರು ಎಂಬ ಭಾವನೆಯನ್ನ ಬೆಳೆಸಿಕೊಳ್ಳಬೇಕು ಎಂದರು. ಎಸ್ಆರ್ ಭಟ್ ಮಾತನಾಡುತ್ತಾ, ಕನ್ನಡ ನಾಡು ನುಡಿಗೆ ಶಿವಮೊಗ್ಗ ಜಿಲ್ಲೆಯ ಕೊಡುಗೆ ಅಪಾರವಿದೆ. ಕರುನಾಡಿಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರನ್ನ, ಮುಖ್ಯಮಂತ್ರಿಗಳನ್ನ ನೀಡಿದ ಜಿಲ್ಲೆ ಜೊತೆಗೆ ಕನ್ನಡ ಹೋರಾಟದಲ್ಲೂ ಪ್ರಮುಖ ಪಾತ್ರ ವಹಿಸಿದೆ ಎಂದರು.
ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತೇನೆ. ಹೌದು, ಇವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತೇನೆ. ಈ ಒಂದು ಸ್ವಾಗತ ಕಾರ್ಯಕ್ರಮ ನನಗೆ ಅನುವು ಮಾಡಿಕೊಟ್ಟ ಎಲ್ರಿಗೂ
ಆಕಾಶವಾಣಿ ಭದ್ರಾವತಿಯಿಂದ ಚಿಕ್ಕದಾದ ಕಾಣಿಕೆ.
ಮೊಮೆಂಟೋನು ನಿಮಗೆ 60 ವರ್ಷದ ಜ್ಞಾಪಕವಾಗಿ ಕೊಡ್ತಿರೋದು. ಮುಗಿದಿರುವ ಉದ್ದೇಶದಲ್ಲಿ ಭಾಗಗಳ ಕಾಣಿಕೆ.
ಸ್ವಾಗತ ಕಾರ್ಯಕ್ರಮ ನನಗೆ ಅನುವು ಮಾಡಿಕೊಟ್ಟ.